ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತು ಸಂಡೇ, ಸೊ ಅರವಿಂದ್ ಸ್ಕೂಲೂ ಹಾಲಿಡೇ ಐತಿ. ಆ್ಯಂಡ್ ಈಗ ಬ್ರೇಕ್ಫಾಸ್ಟ್ ಮಾಡ್ಬೇಕು ನೋಡ್ರಿ. ಹೊರಗೆ ರಂಗೋಲಿ ಅದು ಹಾಕ್ಬಿಟ್ಟು ಬಂದೆ. ಸಂಡೇ ಆಗಿರೋದ್ರಿಂದ ದಿನ ಇರೋದಕ್ಕಿಂತ ಒಂದು ಎರಡು ತಾಸು ಲೇಟಾಗಿ ಎದ್ದೇಳೋದು ಆರಾಮ್ಸೆ. ಸೊ ಎದ್ದು ಈಗ ಎಲ್ಲ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು, ನಿನ್ನೆ ನೈಟ್ ಕ್ಲೀನ್ ಮಾಡಿ ಮಲ್ಕೊಳಕ್ಕಾಗಲಿಲ್ಲ, ಸೊ ಹಂಗೆ ಬಿಟ್ಟು ಮಲ್ಕೊಂಡೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ಇದ್ದು ಬಾಂಡೆನೂ ತೊಳ್ಕೊಂಡು ಈಗ ಬ್ರೇಕ್ಫಾಸ್ಟ್ ಮಾಡ್ಬೇಕು ನೋಡ್ರಿ. ನಿನ್ನೆ ನೈಟ್ ಮಾಡಿದ್ದು ಒಂದು ಸ್ವಲ್ಪ ಸಾಂಬಾರು ಮತ್ತು ರೈಸ್ ಐತಿ, ಅದನ್ನು ಮಧ್ಯಾಹ್ನ ತಿಂತೀವಿ. ಈಗ ಏನಾದರೂ ಮಾಡೋಣ ನಾಷ್ಟಕ್ಕೆ ಅಂತಂದು. ಆ್ಯಕ್ಚುಲಿ ಇವತ್ತು ದೋಸೆ ಮಾಡಬೇಕಿತ್ತು. ಹಂಗೆ ನೋಡಕ್ಕೆ ಹೋದ್ರೆ ದೋಸೆ ಮಾಡಕ್ಕೆ ಹೋಗಲಿಲ್ಲ. ಯಾಕಂತಂದ್ರೆ ಹಸ್ಬೆಂಡು ಊರಿಗೆ ಹೋಗು ಅನ್ನಕಂತಿದ್ರು. ನೀವು ಊರಿಗೆ ಹೋಗೋಣಕ್ಕಂತಾರ, ದೋಸೆ ಮಾಡಿದ್ರೆ ಮತ್ತೆ ಮಾಡೋಕ್ಕಾಗಂಗಿಲ್ಲ ಅಂತಂದು ನಿನ್ನೆ ದೋಸೆಗೆ ಏನು ನೆನೆಸಿರ್ಲಿಲ್ಲ ನೋಡ್ರಿ. ಒಮ್ಮೆ ಹೋಗೋಣದು ಒಮ್ಮೆ ಬ್ಯಾಡ ಅನ್ನೋದು, ಹೋಗೋಣದು ಬ್ಯಾಡ ಅನ್ನೋದು, ಹಿಂಗೆ ಮಾಡಿ ಮತ್ತು ಹೋಗಲಿಲ್ಲ. ನೋಡ್ಬೇಕು ನೀನು ನಾಳೆ ಹೋಗೋದಾಗತ್ತೆ ಏನೋ ಹೋಗೋದಾಗಂಗಿಲ್ಲ. ಹೆಂಗೆ ಬರ್ತ ಹಂಗೆ ಹೋಗೋದು ನೋಡ್ರಿ. ಒಮ್ಮೆ ಹೋಗಂತಾರ, ಒಮ್ಮೊಮ್ಮೆ ಬ್ಯಾಡ ಅಂತಾರೆ, ಒಮ್ಮೊಮ್ಮೆ ಒಂದೊಂದು ರೀತಿ ಹೇಳ್ತಾರೆ. ಸೊ ಹಂಗಾಗಿ ಸ್ವಲ್ಪ ಊರಾಗೂ ಕೆಲಸ ಇತ್ತು. ಸೊ ಹಾಗಾಗಿ ಅದ್ರ ಸಲುವಾಗಿ ಹೋಗ್ಬೇಕಾಗೈತಿ. ನೋಡೋಣ ಏನು ಹೋಗೋದಾಗುತ್ತೋ ಇಲ್ಲ ಅಂತೇಳಿ. ಸೊ ಅಪ್ಕಮಿಂಗ್ ವ್ಲಾಗ್ಸ್ನಾಗ ಹೋದ್ರೆ ವ್ಲಾಗ್ಸ್ ಬರ್ತಾವೆ, ಇಲ್ಲ ಅಂತಂದ್ರೆ ಇಲ್ಲ. ಸೊ ಬರ್ರಿ, ಈಗ ಅದ್ರ ಸಂಬಂಧನ ಏನು ನಾಷ್ಟಕ್ಕೆ ಇವತ್ತೇನೋ ನೆನೆಸಿರ್ಲಿಲ್ಲ. ಇಡ್ಲಿಗಾಗಲಿ, ಇಡ್ಲಿ ಅಂಕರ್ ಮಾಡಿ ಎಷ್ಟೋ ತಿಂಗಳಾಗಿಬಿಟ್ಟೈತೆ ಬಿಡ್ರಿ. ಸೊ ಇಡ್ಲಿ ನೋಡ್ರಿ, ಕಸ್ಟಮರ್ ಕಾಲ್ ಮಾಡಿದರು. ಹಿಂಗೆ ಕಾಲು ಮೆಸೇಜ್ ಬರ್ತಿರ್ತಾವೆ, ಇಡೀ ದಿನ ಇದ್ರಾಗ ಹೋಗುತ್ತೆ ನಂದು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಕಸ್ಟಮರ್ ಜೊತೆ ಮಾತಾಡಿ ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಇವತ್ತು ನಾಷ್ಟಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ನೋಡ್ರಿ, ಇಪ್ಪಿ ನೂಡಲ್ಸ್ ಮಾಡಿದ್ರಾತು ಅಂತೇಳಿ. ಇದನ್ನು ತೊಗೊಂಬಂದು ಅಂಕರ ಭಾಳ ದಿನ ಆಯಿತು. ಅನ್ವಿತಾ ಇದ್ದಾಗನ ತೊಗೊಂಬಂದಿದ್ದು ಆ್ಯಕ್ಚುಲಿ. ಸೊ ಅದ್ರಾಗ ಒಂದು ಪ್ಯಾಕೆಟ್ ಮಾಡೀನಿ, ಇನ್ನೊಂದು ಪ್ಯಾಕೆಟ್ ಹಂಗೈತಿ. ಸೊ ಬರೀ ನಾಷ್ಟಕ್ಕೆ ಮಾಡೋಣ ಅಂತ ನಾನು ಮತ್ತು ಅವ್ರಿಗೆ ನಾಷ್ಟ. ಸೊ ತಮ್ಮನೂ ಏನೋ ಸ್ವಲ್ಪ ಕೆಲಸ ಐತೆ ಅಂತೇಳಿ ಅವನು ಕೆಲಸದ ಮ್ಯಾಗ ಹೋಗ್ಯಾನ. ಆ್ಯಂಡ್ ಹಸ್ಬೆಂಡ್ ಅವರು ಡ್ಯೂಟಿಗೆ ಹೋಗ್ಯಾರ. ಅವ್ರ ಅಂಕರ ಇದ್ರೂ ಸ್ವಲ್ಪ ಟೇಸ್ಟ್ ಅಷ್ಟೇ ಮಾಡ್ತಾರೆ. ಬರೀ ಇದು ಏನು ಫುಲ್ ಏನು ಮಾಡಂಗಿಲ್ಲ. ಆ್ಯಕ್ಚುಲಿ ಇದು ಫ್ಯಾಮ್ಲಿ ಪ್ಯಾಕು, ಎಲ್ಲರೂ ಇದ್ದಾಗ ಮಾಡಬೇಕಿತ್ತು. ಬಟ್ ನೋಡೋಣ, ಇವಾಗ ಅರ್ಧ ಮಾಡ್ತೀನಿ ಅಷ್ಟೇ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಗಲೇ ಬೆಳಗ್ಗೆ ಒಳಗೆ ಥಂಡಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಒಂದು ಐದಾರು ದಿನ ಒಂದು ವಾರ ಏನೋ ಆಯ್ತು ಥಂಡಿ ಸ್ಟಾರ್ಟ್ ಆಗೈತಿ ಫುಲ್ಲು. ಒಂದು ರೀತಿ ಸ್ಕಿನ್ ಎಲ್ಲ ಡ್ರೈ ಡ್ರೈ ಅನ್ಸೋ ಥರ, ಆಮೇಲೆ ಲಿಪ್ಸ್ ಎಲ್ಲ ಸ್ವಲ್ಪ ಡ್ರೈ. ಹೊರಗಂಕರ್ ಹೋಗೋಕ್ಕಾಗಂಗಿಲ್ಲ. ನಾನು ಅಂಕರ ನಾನು ಥಂಡಿಗೆ ತಾಳಂಗಿಲ್ಲ, ಹೊರಗೆ ಹೋಗಂಗಿಲ್ಲ ನೋಡ್ರಿ. ಸೊ ಅರವಿಂದ್ ಹೊರಗನ ಇಲ್ಲೇ ಬಾಲ್ಕನಿ ಒಳಗೆ ಆಡಕ್ಕಂತಾನ, ಏನೇನೋ ಒಟ್ಟು ಏನಾರೋ ಒಂದು ಮಾಡ್ತಿರ್ತಾನೆ ನೋಡ್ರಿ. ಹಾಂ, ಅವನ್ನೆಲ್ಲ ತೊಗೊಂಡು ಏನು ಮಾಡಕ್ಕಂತೀವನ್ನ?
ನಾ ಡಂಗ್ರಿ ಮಾಡ
ಹಾಂ,
ಡಂಗ್ರಿ ನಾ ಮೂಲಿ.
ಸೊ ನಿಮ್ಮ ಕಡೆ ಎಲ್ಲ ವೆದರ್ ಹೆಂಗೈತಿ, ಥಂಡಿ ಎಲ್ಲ ಹೆಂಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಆಗೈತಲ್ಲ ಫ್ರೆಂಡ್ಸ್. ಈ ವರ್ಷ ಆ್ಯಕ್ಚುಲಿ ಜಾಸ್ತಿ ಚಳಿ ಇರ್ತೈತಿ ಅಂತಂದು ಹೇಳಕತ್ತಿದ್ರು ಹಸ್ಬೆಂಡು, ಥಂಡಿ ಇರ್ತೈತಿ ಅಂತೇಳಿ. ಸೊ ಅಂದ್ರೆ ಪ್ರತಿ ವರ್ಷ ಮೂರು ಅಂದ್ರೆ ಪ್ರತಿ ವರ್ಷ ಮೂರು ತಿಂಗಳು ಅಥವಾ ಬಬ್ಬ ಅಂದ್ರೆ ನಾಲ್ಕು ತಿಂಗಳು ಮಳೆ ಆಕ್ಕಿತ್ತು. ಈ ವರ್ಷ ಆರು ತಿಂಗಳು ಮಳೆ ಆಗೈತಿ. ಸೊ ಹಂಗಾಗಿ ಥಂಡಿ ಜಾಸ್ತಿ ಇರುತ್ತೆ ಅಂತಂದು ಅಂತಿದ್ರು ಹಸ್ಬೆಂಡ್. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನೂಡಲ್ಸ್ ಒಗ್ಗರಣೆ ಕೊಡಾಕಂತೀನಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಪ್ಪಿ ನೂಡಲ್ಸ್ ರೆಡಿ ಆಯಿತು. ಹತ್ತು ನಿಮಿಷ ಬಿಟ್ಟು ಸೊ ಮಾಡ್ತೀನಿ ನಾಷ್ಟ. ಜಳಕ ಸರ್
ಹ್ಞೂ
ತಲೆನೂ ತೊಳ್ಕೊಂಡೇನ?
ಹ್ಞೂ
ಹ್ಞೂ
ಸ್ವಲ್ಪ ನೀರು.
ಸೊ ಬರ್ರಿ ನಾಷ್ಟ ಮಾಡೋಣ ಅಂತ.
ಫಸ್ಟ್ ನಾಷ್ಟ ಮಾಡೋದ.
ಹ್ಞೂ ಹಾಕ್ತೇನೆ. ದೇವ್ರ ದೀಪ ಹಚ್ಬೋಗು.
ದೀಪ ಹಚ್ಲಿ?
ಹ್ಞೂ ದೇವ್ರ ದೀಪ ಹಚ್ಚು, ಊದಿನ ಕಡ್ಡಿ ಬೆಳಗು. ಹ್ಞೂ ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ.
ಮಮ್ಮಿ ನೋಡಿಲ್ಲ.
ಹ್ಞೂ ಹ್ಞೂ ಓಕೆ. ಬತ್ತಿ ಸ್ವಲ್ಪ ತಳ ಇಳ ಸರಿ ನೋಡಲ್ಲ, ಎಷ್ಟು ಜೋ ಜೋರಾಗಿ ಉರಿಯಾಕಂದೈತಿ. ಇನ್ನು ನಿನ್ನೆ ಹೇಳಿನಿಲ್ಲ ನಿನಗೆ ಆರ್ವಿನ ಸ್ವಲ್ಪ ಖಾರ ಆಗ್ತೈತಿ ನೂಡಲ್ಸ್ಗ. ಇವತ್ತು ಹಂಗಾರೆ ಕರೆಂಟ್ ಹೋಗೋದು ಬರೋದು ಮಾಡಕ್ಕಂತ ನೋಡ್ರಿ. ಏನಿಲ್ಲ ಅಂದ್ರೆ ನಾಲ್ಕೈದು ಬರ ಆಯ್ತು. ಈಗ ಈಗ ನಾಷ್ಟ ಮಾಡುವಾಗನ ನಾಲ್ಕೈದು ಬರ ಬಂದು ಬಂದು ಹೋದು ನೋಡ್ರಿ. ಬೆಳಗ್ಗೆ ನೂಡಲ್ಸ್ ಮಾಡುವಾಗ ನೂಡಲ್ಸ್ ಮಾಡುವಾಗ ಒಂದು ಸಲ ಹೋಗಿ ಬಂದು ಮತ್ತೆ ಬಂದು ನೋಡ್ರಿ. ಟಿ ವಿ ಬಂದ್ ಮಾಡು, ಮತ್ತು ಟಿ ವಿ ಕೆಟ್ಟಿತ್ತು, ಕರೆಂಟ್ ಹೋಗೋದು ಬರೋದು ಮಾಡಕತ್ತಾವ. ಬಂದ್ ಮಾಡಿ ಟಿ ವಿ.
ಹ್ಮ್.
ಮೊದಲು ಬರದರ ಬರೀ ಉಂಡರ ಉಣ್ಣು. ಹಾಂ, ಅಲ್ಲಿ ಮುಂದೆ ತಾಟ್ ಇಟ್ಕೊಂಡು ಹಾಂ ಇತ್ತಾಗ ಉಣ್ಣೋದು ಆಗೋಲ್ಲ, ಇತ್ತಾಗ ಬರೀದು ಆಗೋಲ್ಲ. ಮೊದಲು ಉಣ್ಣು, ಈ ಕಟ್ಟು ಬರೀ, ಇಲ್ಲ ಅಂದ್ರೆ ಮೊದಲು ಬರೀ ಈ ಕಟ್ಟು ಉಣ್ಣು. ಅರವಿಂದ್, ನಾ ಏನು ಹೇಳಿದೆ?
ಹ್ಮ್.
ಕರೆಕ್ಟಾಗಿ ಬರೀ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡ, ದುಂಡಗೆ ಬರೀ ಅಕ್ಷರ. ಹಾಂ, ಫಾಸ್ಟಾಗಿ ಬರಬೇಕು, ಬರ್ತಾ ಬರ್ತಾ ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಆಗ್ಬೇಕು. ಸೊ ಎಸ್ ಫ್ರೆಂಡ್ಸ್, ಈಗ ನೋಡಿರಿ Next Day ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನಿನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಈಗ ಊರಿಗೆ ಹೋಗಿದ್ದೆ ಅಂತಂದ್ರೆ ಊರಾಗಿರ್ತಿದ್ದೆ. ಸೊ ಹಸ್ಬೆಂಡು ನಾನು ಹೋಗಬೇಕಾಗಿತ್ತು, ಇಬ್ಬರೊಳಗೆ ಒಟ್ಟು ಒಬ್ರು ಹೋಗಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ ನಾನು ನೋಡಿರಿ. ಸೊ ಹಸ್ಬೆಂಡ್ಗೆ ರಜೆ ಸಿಗಲಿಲ್ಲ. ಸೊ ನೆಕ್ಸ್ಟ್ ಮುಂದೆ ರಜಾ ಬೇಕಾಗ್ಯಾವು, ಮತ್ತು ಮುಂದೆ ರಜಾ ಬೇಕಾಗ್ಯಾವು, ಮತ್ತು ಈಗೂ ರಜಾ ಹಾಕೋದು ಅಂತಂದ್ರೆ ಬೇಡ ಅಂತಂದರು. ಸೊ ಒಮ್ಮೆ ನನ್ನನ್ನು ಹೋಗಂತಂದರು, ಆಮೇಲೆ ನಾನು ಒಬ್ಬಾಕೆ ಹೋಗೋಕ್ಕಾಗಲ್ಲ ಅಂತಂದು ನಾ ಹೇಳಿದೆ. ಸೊ ಹಸ್ಬೆಂಡ್ ಬಂದ್ರೆ ಅಷ್ಟೇ ಹೋಗೋದು, ಇಲ್ಲ ಅಂತ ನಾನು ಹೋಗಲ್ಲ ಅಂತ ಅಂದೆ. ಸೊ ಒಮ್ಮೆ ಹೋಗು ಒಮ್ಮೆ ಬೇಡ ಅಂದು ಬಟ್ ಫೈನಲಿ ಹೋಗಲಿಲ್ಲ ನೋಡಿರಿ. ಊರಾಗನೂ ಒಂದು ಫಂಕ್ಷನ್ ಇತ್ತು ಇವತ್ತು. ಆ್ಯಕ್ಚುಲಿ ಹೋಗಿದ್ದಿದ್ರೆ ಹೋಗಿದ್ರೆ ನಿಮಗೂ ಅದೇನು ಫಂಕ್ಷನ್ ಅಂತಂದು ವ್ಲಾಗ್ ನಿಮ್ಗೆ ಸಿಗ್ತಿತ್ತು, ಬಟ್ ವ್ಲಾಗ್ ಮಿಸ್ ಆಯಿತು. ಆ್ಯಂಡ್ ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗ್ಸ್ನಾಗ ಏನು ಫಂಕ್ಷನ್ ಏನು ಅಂತಂದು ಹೇಳ್ತೀನಂತ. ಈಗ ಅದು ವ್ಲಾಗ್ ಮಾಡಿಲ್ಲ ಅಂದ್ರೆ ಮುಂದೆ ಒಂದಲ್ಲ ಒಂದಿನ ಗೊತ್ತಾಗ ಹಾಗೆ ಆಗ್ತೈತಿ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ನಾವು ತಿರುಪತಿ ಟ್ರಿಪ್ ಹೋಗಿದ್ವಲ್ಲ ಫ್ರೆಂಡ್ಸು, ಸೊ ನಿಮ್ಮ ನಿಮಗೂ ಗೊತ್ತಿರ್ತೈತಿ, ರೆಗ್ಯುಲರ್ ವ್ಯೂವರ್ಸ್ ತಿರುಪತಿ ಟ್ರಿಪ್ ಹೋಗಿ ನೆಕ್ಸ್ಟ್ ಡೇನ ನಾವು ಊರಿಗೆ ಹೋದ್ವಿ ಅರ್ಜೆಂಟಾಗಿ. ಸೊ ಅವಾಗ ಊರಿಗೆ ಹೋಗಿದ್ದು ವ್ಲಾಗ್ಸು ಒಂದಷ್ಟು ಹೋಲ್ಡ್ ಇಟ್ಟೇನಿ. ಸೊ ಆ ವ್ಲಾಗ್ಸ್ ಎಲ್ಲ ಇವಾಗ ಹಾಕುವಂಥ ಟೈಮ್ ಬಂದೈತಿ. ನೆಕ್ಸ್ಟು ನಾಳೆಯಿಂದ ಒನ್ ಬೈ ಒನ್ ವ್ಲಾಗ್ಸ್ ಬರ್ತಾವೆ ನೋಡ್ರಿ, ಏನು ವ್ಲಾಗ್ಸು ಅಂಥೇಳಿ ಗುಡ್ ನ್ಯೂಸ್ ವ್ಲಾಗ್ಸ್ ಅಂತಂದು ಹೇಳಿದ್ದೆ. ಸೊ ಒನ್ ಬೈ ಒನ್ ಇನ್ನು ಗುಡ್ ನ್ಯೂಸನ್ನು ಅದಾವ ಅಂತಂದು ಹೇಳ್ಬೋದು. ಸೊ ನಾಳೆಯಿಂದ ವ್ಲಾಗ್ಸ್ನ ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ ಅಂತಂದು ಹೇಳ್ತೀನಿ. ಖಂಡಿತ ನೀವು ವ್ಲಾಗ್ಸ್ ಎಲ್ಲ ಎಂಜಾಯ್ ಮಾಡ್ತೀರಿ, ಇಷ್ಟಪಡ್ತೀರಿ. ಸೊ ಅಷ್ಟು ಚಲೋ ಇರ್ತಾವೆ. ನಾಳೆಯಿಂದ ವ್ಲಾಗ್ಸ್ ಮಿಸ್ ಮಾಡ್ಕೋಬೇಡ್ರಿ. ಅದಾದ ಬ್ಯುಸಿ ಒಳಗನ ವ್ಲಾಗ್ಸ್ನಾಗ ಡೈಲಿ ಮಾಡೋಕ್ಕಾಗಿಲ್ಲ ಈಗ ಆ್ಯಕ್ಚುಲಿ. ಸೊ ಎರಡು ದಿನ ಮಾಡೋದು, ಒಂದು ಎರಡು ದಿನ ಒಂದಿನ ಹಿಂಗೆ ಗ್ಯಾಪ್ ಮಾಡೋದು. ಸೊ ಈ ರೀತಿ ಆಗಕ್ಕಂತೈತಿ. ಇದೊಂದು ಸ್ವಲ್ಪ ಏನು ಬ್ಯುಸಿ ಅದೀವಲ್ಲ, ಸ್ವಲ್ಪ ಮುಗಿಯೋವರೆಗೂ ನಾಳೆ ಗೊತ್ತಾಗುತ್ತೆ ನಿಮಗೆ ಈ ಏನು ಕೆಲಸ, ಏನು ಬ್ಯುಸಿ, ಇಷ್ಟಾಗಿ ಬ್ಯುಸಿ ಆಗ್ಯಾರ, ಯಾಕೆ ಹಾಕವಲ್ರ ಅಕ್ಕ ವ್ಲಾಗು. ಅದ್ರ ಜೊತೆಗೇನ ನಾನು ಇವಾಗ ಸೀರೆ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡಿಬಿಟ್ಟೀನಿ. ಸೊ ಅದು ಹಂಗೆ ಅದ್ರಾಗ ಒಂದಿಟ್ಟು ಬ್ಯುಸಿ ಆಗಿಬಿಟ್ಟೇನಿ ಈಗ. ಅದ್ರಾಗ ಈಗ ಮೇಲೆ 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 ಕೆಲಸಗಳು, ಓಡಾಟ, ಹಾಗಾಗಿ ವ್ಲಾಗ್ ಮಾಡೋಕ್ಕೂ ಆಗವಲ್ದು. ವ್ಲಾಗ್ ಮಾಡಿದರೆ ಎಡಿಟ್ ಮಾಡಬೇಕು. ಸೊ ಹಾಗಾಗಿ ವ್ಲಾಗನ್ನು ಮಾಡೋದನ್ನು ಬಿಟ್ಟೇನಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರೋದಷ್ಟೇ ವ್ಲಾಗ್ ಮಾಡಕ್ಕಂತೀನಿ, ಸುಮ್ಮನೆ ಅನ್ನೆಸೆಸರಿ ಸುಮ್ಮನೆ ವ್ಲಾಗ್ ಮಾಡಕ್ಕಂತಿಲ್ಲ ಈಗ. ನೆಕ್ಸ್ಟು ಈಗ ನಾಳೆ ಏನು ವ್ಲಾಗ್ ಬರುತ್ತಲ್ಲ ಫ್ರೆಂಡ್ಸ್, ತಿರುಪತಿಗೆ ಹೋಗಿ ನೆಕ್ಸ್ಟ್ ಡೇನ ಊರಿಗೆ ಯಾಕೆ ಹೋದ್ವಿ ಅನ್ನೋದು ನಾಳೆ ವ್ಲಾಗ್ ಬರುತ್ತೆ ನೋಡ್ರಿ. ಸೊ ಆ ವ್ಲಾಗಿಗಂಕರ್ ಸಿಕ್ಕಾಪಟ್ಟೆ ಜನ ವೇಟ್ ಮಾಡಕ್ಕಂತಾರ. ಪರ್ಸ್ನಲಿ ವಾಟ್ಸಪ್ನಾಗೂ ಮೆಸೇಜ್ ಮಾಡಿ ಕೇಳಕ್ಕಂತಿದ್ರಿ, ಅಕ್ಕ ತಿರುಪತಿಗೆ ಹೋಗಿ Next Day ಊರಿಗೆ ಹೋಗಿದ್ರಲ್ಲ, ಆ ವ್ಲಾಗ್ ಇನ್ನೂ ಯಾವಾಗ ಹಾಕ್ತೀರಿ ನೀವು, ಜಲ್ದಿ ಹಾಕ್ರಿ ಅಂತೇಳಿ. ಸೊ ನಾಳೆಗೇನ ಬರುತ್ತಾ ನೋಡ್ರಿ.
ಈಗ ಅಂಕರ ವ್ಲಾಗ್ ಹೆಂಗೆ ಬರಕಂತವ ಅಂತಂದ್ರೆ ಪ್ರೆಸೆಂಟ್ ಹೇಳಕ್ಕಂತೀನಿ ಈಗ ಈ ವ್ಲಾಗು. ಸೊ ಇವತ್ತು ಮಾಡಿದ ವ್ಲಾಗು ನಾಳೆಗೆನ ಹಿಂಗೆ ಬರಕಂತೈತೆ ನೋಡ್ರಿ. ಬಟ್ ಇವತ್ತು ಶೇರ್ ಮಾಡ್ಕೊಂಡಿರೋಂಥ ವ್ಲಾಗು ನಿನ್ನೆದು ಮತ್ತು ಇವತ್ತಿಂದು, ಒಟ್ಟು ಟೂ ಡೇಸ್ ವ್ಲಾಗು ಇರ್ತೈತಿ ಇದು. ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೆಕ್ಸ್ಟು ನಿನ್ನೆ ಏನು ಊರಾಗ ಫಂಕ್ಷನ್ ಆಯಿತು ಅಂತೇಳಿ, ಸೊ ಆ ವ್ಲಾಗ್ಸು ಸ್ವಲ್ಪ ಇನ್ನೂ ಲೇಟಾಗಿ, ಒಂದು ಅದೊಂದು ನಾಲ್ಕು ತಿಂಗಳಾಗ್ಬೋದು ಶೇರ್ ಮಾಡ್ಕೊಳಕ್ಕೆ ಏನು ಫಂಕ್ಷನ್ ಅಂತಂದು. ಸೊ ಹೇಳ್ತೀನಿ. ಈಗ back to back back to back ಅದಾವ ನಮ್ಮ ಫಂಕ್ಷನ್ಗಳು ಮನ್ಯಾಗ. ಆ್ಯಂಡ್ ಒಂದು ಕ್ಲೂ ಕೊಡ್ತೀನಿ. ಸೊ ಈ ಕ್ಲೂ ಕೊಟ್ರೆ ಆಲ್ಮೋಸ್ಟ್ ವ್ಯೂವರ್ಸ್ ಗೆಸ್ ಮಾಡಿಬಿಡ್ತೀರಿ ಅಂತ ಅನ್ಸುತ್ತೆ. ಸೊ ಏನಂತಂದ್ರೆ ಕ್ಲೂ, ನಮ್ಮ ಒಂದು ದೊಡ್ಡ ಫ್ಯಾಮಿಲಿಗೆ ಸೊ ಮತ್ತೊಂದು ಒಂದು ದೊಡ್ಡ ಫ್ಯಾಮಿಲಿ ಆ್ಯಡ್ ಆಗಕ್ಕಂತೈತೆ ನೋಡ್ರಿ. ಓಕೆ, ಇವಾಗ ನಿಮ್ಗೆ ಅರ್ಥ ಆಗಿರ್ತೈತಿ, almost ninety percent viewers guess ಮಾಡಿರ್ತೀರಿ. ಓಕೆ, ನೋಡೋಣ, ಗೆಸ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಲ್ರೆಡಿ ತಿರುಪತಿಗೇನು ಹೋಗಿ ಊರಿಗೇನು ಹೋಗಿದ್ವಲ್ಲ, ಸೊ ಆ ಬ್ಲಾಗ್ಸ್ನಾಗ ಸ್ವಲ್ಪ ವ್ಯೂವರ್ಸ್ ಆಲ್ಮೋಸ್ಟ್ ತಮಗೆ ತಿಳಿದಂಗೆ ತಿಳಿದಂಗೆಲ್ಲ ಗೆಸ್ ಮಾಡಿರಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿ, ಅದ್ರೊಳಗೆ ಒಬ್ಬೊಬ್ಬರು ಮಾತ್ರ ಕರೆಕ್ಟಾಗಿ ಗೆಸ್ ಮಾಡಿರಿ. ಸೊ ಯಾರೆಲ್ಲ ಕರೆಕ್ಟಾಗಿ ಗೆಸ್ ಮಾಡಿರಲ್ಲ ಅದು ನಾಳೆ ವ್ಲಾಗ್ನಾಗ ಗೊತ್ತಾಗುತ್ತಾ, ನೋಡ್ರಿ, ಮಿಸ್ ಮಾಡ್ಲಾರ್ದಂಗೆ ವ್ಲಾಗು. ಇನ್ನು ನೆಕ್ಸ್ಟು ಚಲೋ ಚಲೋ ವ್ಲಾಗ್ಸ್ ಬರ್ತಾವಂತಂದು ಹೇಳ್ಬೋದು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇದು ಬಂದು ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಿರೋ ಅಂಥದ್ದು. ಒಂಬತ್ತು ಗಂಟೆಗೆ ಟೈಲರ್ ಶಾಪಿಗೆ ಬಂದಿದ್ವಿ. ಸೊ ಹಸ್ಬೆಂಡ್ ಬರೋದು ಡ್ಯೂಟಿಯಿಂದ ಲೇಟ್ ಆಗಿರ್ತೈತಿ, ಬಂದು ಫ್ರೆಶ್ ಅಪ್ ಅದು ಆಗಿ ಅವರು ಊಟ ಗೀಟ ಎಲ್ಲ ಮಾಡಿಕೊಂಡು, ಸೊ ಈಗ ಟೈಲರ್ ಶಾಪಿಗೆ ಬಂದು ನಂದಿನ್ನೂ ಊಟ ಆಗಿಲ್ಲ, ನಾನು ಹೋಗಿಂದ ಊಟ ಮಾಡ್ಕೊತೀನಿ. ಸೊ ಫೈನಲಿ ಈಗ ಬ್ಲೌಸ್ ಅಂಕರ ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಾಗೈತಿ, ಪರವಾಗಿಲ್ಲ. ನಾನು ಹೆಂಗೆ ಇದ್ದೆ ಹಂಗೆ ಸ್ಟಿಚ್ ಮಾಡ್ಯಾರ. ಇದನ್ನು ಈಗ ವೇರ್ ಮಾಡ್ಕೊಂಡು ಸಹ ಬಂದೆ. ಒಂದು ಸ್ವಲ್ಪ ಫಿಟ್ಟಿಂಗ್ ಲೂಸ್ ಇತ್ತು ಮತ್ತು ಫಿಟ್ಟಿಂಗ್ ಮಾಡಿಸಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ಇವ್ರ ಕಡೆ ಯಾವ್ಯಾವ ರೀತಿ ಎಲ್ಲ ವೆರೈಟಿ ಬ್ಲೌಸ್ ಎಲ್ಲ ಹೊಲಿತಾರ ಅಂತಂದು. ನಾವು ಯಾವ ಥರ ಮೊಬೈಲ್ ಒಳಗೆ ನಾವು ಯಾವ ಥರ ತೋರಿಸ್ತೀವಿ ಸೊ ಹಂಗೆ ಹೊಲ್ದು ಕೊಡ್ತಾರೆ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ನನಗೆ ಅನ್ನಿಸ್ತು ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ. ಪರವಾಗಿಲ್ಲ, ಬೇಕು ಅನ್ನೋರು ಇಲ್ಲಿ ಬಂದು ಸ್ಟಿಚ್ ಮಾಡಿಸ್ಕೋಬೋದು. ಇವ್ರದ್ದು ಫುಲ್ ಅಡ್ರೆಸ್ ಡೀಟೇಲ್ಸ್ ಎಲ್ಲ ನಾನು ಇದೇ ವಿಡಿಯೋದಾಗ ನಾನು ಕೊಟ್ಟಿನಿ, ಸೊ ಚೆಕ್ ಮಾಡಿರಿ. ಸೊ ನಾನು ಇದು ಫಸ್ಟ್ ಟೈಮ್ ಲೈಫ್ ಒಳಗೆ ಹೊರಗಡೆ ಇನ್ನೊಬ್ರ ಹತ್ರ ನನ್ನ ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದು. ಅದು ಎಂಬ್ರಾಯ್ಡರಿ ಇವಾಗೆಲ್ಲ ಟ್ರೆಂಡ್ ಐತಲ್ಲ, ಹೊಲಿಸ್ಕೋಬೇಕು ಅಂತೇಳಿ ನಾನು ಹೊಲಿಸ್ಕೊಂಡಿದ್ದು, ಇಲ್ಲ ಅಂತಂದ್ರೆ ಹೊಲ್ಸ್ಕೊಂತಿರ್ಲಿಲ್ಲ. ಸೊ ನಾನಾ ಟೈಲರ್ ಆಗಿರೋದ್ರಿಂದ ನನ್ನ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊತೀನಿ. ಆ್ಯಕ್ಚುಲಿ ನನಗೂ ಆಸೆ ಇತ್ತು ಎಂಬ್ರಾಯ್ಡರಿ ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತಂದು. ಸೊ ಫೈನಲಿ ಸ್ಟಿಚ್ ಮಾಡಿಸ್ಕೊಂಡಿನಿ, ಪರವಾಗಿಲ್ಲ, ಚೆನ್ನಾಗಿ ಹೊಲ್ದಾರ, ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದೈತಿ. ಸೊ ನಿಮಗೂ ಹೊಲ್ಸ್ಕೋಬೇಕು ಅಂತ ಇದ್ರೆ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಕೊಟ್ಟಿನಿ, ಇದೇ ವಿಡಿಯೋದಾಗನ ಚೆಕ್ ಮಾಡಿರಿ. ಸೊ ತೋರ್ಸಕ್ಕಂತೀನಿ ನೋಡ್ರಿ. ಆ ಸ್ಟಾರ್ಟಿಂಗ್ ಪ್ರೈಸು ಇವ್ರ ಕಡೆ embroidery thousand two hundred just ಬರೀ ಎಂಬ್ರಾಯ್ಡರಿ ವರ್ಕಿಗೆ ಅದು. ವಿತ್ ಸ್ಟಿಚಿಂಗ್ ಬೇರೆ ರೇಟ್ ಇರ್ತೈತಿ, ವಿತ್ ಲೈನಿಂಗ್ ಬೇರೆ ರೇಟ್ ಇರ್ತೈತಿ. ಸೊ ಈ ರೀತಿ ಇವ್ರ ಕಡೆ ನಾನು ವಿತ್ ಸ್ಟಿಚಿಂಗ್ ಸೇರಿಸಿ ತೌಸಂಡ್ ಟೂ ಹಂಡ್ರೆಡ್ ಅನ್ಕೊಂಡೆ ಆ್ಯಕ್ಚುಲಿ. ಸೊ ಆಮೇಲೆ ಗೊತ್ತಾಗಿದ್ದು ಅದು ಬಿಲ್ಲಿಂಗ್ ಟೈಮ್ನಾಗ.
Machine embroidery
Machine embroidery starting price thousand two hundred.
thousand two hundred starting price.
Okay.
Hand work two thousand five hundred start.
Hand work starting price?
Two thousand five hundred.
Starting.
हाँ, starting.
ಹಾಂ ಹಾಂ.
Normal blouse stitching four fifty.
Four fifty normal with lining.
हाँ, normal Plus lining बोले तो फोर हंड्रेड स्टिचिंग और प्लस लाइनिंग फिफ्टी, वन हंड्रेड, ऐसा जैसा लाइनिंग रहता है उसको।
Plus lining. ಹಾಂ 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 ಹಾಂ. Five hundred four fifty fifty Okay okay ಹಾಂ ಹಾಂ.
हाँ, five hundred, four fifty. Prince cut blouse six hundred और कटोरी blouse four fifty.
Princess cut six hundred. Four fifty katori.
हाँ हाँ,
ಹಾಂ ಹಾಂ. ಓಕೆ. ಹ್ಞೂ. ಓಕೆ ಓಕೆ ಭಯ್ಯ.
एक ठीक है।
ಕೆಳಗೆ ಹಾಕಿ. ಹಾಂ.
ये नेक बहुत ज़्यादा चलता है,
ಹಾಂ ಹಾಂ.
New fashion.
New fashion. Actually ಇವ್ರಿಗೆ ಕನ್ನಡ ಬರಂಗಿಲ್ಲ. ಸೊ ನನಗೆ ಹಿಂದಿ ಬರಂಗಿಲ್ಲ ಪರ್ಫೆಕ್ಟಾಗಿ. ಸೊ ಅವ್ರಿಗೆ ಕನ್ನಡ ಬರಂಗಿಲ್ಲ. ಅವ್ರು ಕನ್ನಡ ಮಾತಾಡಿದ ಅರ್ಥ ಆಗುತ್ತೆ. ಸೊ ನಾನು ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊತೀನಿ. ಒಟ್ಟು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಇವ್ರ ಕಡೆ ಬ್ಲೌಸ್ ಸ್ಟಿಚ್ ಅಂತೂ ಮಾಡಿಸ್ಕೊಂಡೆ ನೋಡ್ರಿ. ಕುಚ್ಚುನು ಹಾಕ್ಸೀನಿ. ಸೊ ನೋಡ್ತಾ ಇರ್ಬೋದು ಬೇಬಿ ಕುಚ್ಚು. ಸೀರೆ ಆ್ಯಕ್ಚುಲಿ ಮರ್ತು ಹೊಂಟಿದ್ದೆ, ಈ ಕಟ ಹೊರಗೆ ಹೋಗಿ ನೆನಪಾಯ್ತು. ಸೊ ಈಗ ಮತ್ತೆ ಬಂದು ತಗೊಂಡು ಹೊಂಟೆ ನೋಡ್ರಿ. ಸೀರೆ ಕುಚ್ಚುನು ಹಾಕ್ಯಾರ. ಸೊ ಇವ್ರ ಶಾಪ್ ಬಂದು ಎಲ್ಲಿ ಬರುತ್ತೆ ಅಂತಂದ್ರೆ ರಿಸಲ್ದಾರ್ ಗಲ್ಲಿ, ಶನಿವಾರ ಕೂಟ ಒಳಗೆ ಬರುತ್ತೆ ನೋಡ್ರಿ. ಸೊ ಬೇಕು ಅಂತಂದವರು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ನಂಬರ್ ಸಹ ಐತಿ. ನೆಕ್ಸ್ಟ್ ಈಗ ನೋಡ್ರಿ ಇಲ್ಲಿ ಮೆಡಿಕಲ್ ಶಾಪಿಗೆ ಬಂದಿದ್ವಿ. ಸೊ ನಂದು ಐ ಡ್ರಾಪ್ ಖಾಲಿ ಆಗಿದ್ದು, ಸೊ ತೊಗೊಂಡು ಹೋದ್ರಾಯ್ತು ಅಂತೇಳಿ. ಒಂದು ಐತಿ, ಒಂದು ಇರಲಿಲ್ಲ. ಸೊ ತರಿಸ್ಕೊಡ್ತೀವಿ, ಒಂದು ಹದಿನೈದು ನಿಮಿಷ ಕುಂದುರಿ ಅಂತ ಅಂದರು. ಆ್ಯಂಡ್ ಲಿಪ್ ಬಾಮ್ ಸಹ ಬೇಕಾಗಿತ್ತು. ಇನ್ನೇನು ವಿಂಟರ್ ಸೀಸನ್ ಸ್ಟಾರ್ಟ್ ಆಯಿತು, ಲಿಪ್ ಬಾಮ್ ಬೇಕೇ ಬೇಕಾಗತ್ತೆ. ಸೊ ಲಿಪ್ ಬಾಮ್ ತೊಗೊಂಡು ಚಾಕ್ಲೇಟ್ ತೊಗೊಂಡು ಸೊ ಈಗ ತಿನ್ಕೊಂತ ಕುಂತ್ರಾಯ್ತು ಅಂತ ಕುಂತೇವಿ.
ಹ್ಞೂ, ಸ್ವಲ್ಪ ಬಡ ಬಡ ನಮ್ಮ ವಯಸ್ಸು ಕೊಡ್ರಿ.
ನಿಂಗೆ ಅದು ಕೊಡ್ಬೇಕು.
ಫಿಫ್ಟಿ ಫಿಫ್ಟಿ ನಮಗ. ನೀ ಅರ್ಧ ಕೊಡ್ಬೇಕು, ಇವ ಅರ್ಧ ಕೊಡ್ಬೇಕು.
ಹಾಂ ಹಾಂ, no fifty no fifty fifty.
Arvind, ಹೌದಲ್ಲ?
ಇಲ್ಲ.
ನಿಂಗೂ ಬೇಕಂದ್ರೆ ನೀನು ಒಂದು ತಗೋಬೇಕು.
ಅಹೇ.
ಆತಲ್ಲ ಮಗ ತಿನ್ಸಿದ, ನಾ ತಿನ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ತಿನ್ನಲ್ಲ.
ಹ್ಮ್ ಹ್ಮ್.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನಾಳೆ ವ್ಲಾಗ್ನ ಯಾರು ಮಿಸ್ ಮಾಡ್ಕೋಬೇಡ್ರಿ. ನಾಳೆ ವ್ಲಾಗ್ ಅಂತನಲ್ಲ, ಇನ್ನು ನೆಕ್ಸ್ಟ್ ಬರುವಂತಹ ವ್ಲಾಗ್ಸ್ನ ಯಾರು ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.